ಆ ಅವಧಿ ಮುಗಿದ ತಕ್ಷಣ ಶ್ರುತಿ ಕ್ಲಾಸ್ನಿಂದ ಹೊರಗೆ ಓಡಿ ಬಂದ್ಲು. ಸಂಕಟದಿಂದ ಹೊರಗೆ ನಿಂತಿದ್ರು. ದೀಕ್ಷಾಳನ್ನು ಕಂಡು ಅವಳ ಹೃದಯ ಭಾರವಾಯಿತು. ಶ್ರುತಿ ಅವಳ ಹತ್ತಿರ ಹೋದ್ಲು. ಅವಳನ್ನ ಕಂಡ ತಕ್ಷಣ ಅಲ್ಲಿವರೆಗೆ ಅಡಗಿಸಿಟ್ಟಿದ್ದ ಸಂಕಟನೆಲ್ಲ ಅಣೆಕಟ್ಟು ಒಡೆದಂತೆ ಅರೀತು. ಅವಳು ಶ್ರುತಿಯನ್ನು ಅಪ್ಕೊಂಡು ಹತ್ಬಿಟ್ಲು. ಅವಳು ಹೇಗೋ ದೀಕ್ಷಾಳನ್ನು ಸಮಾಧಾನಪಡಿಸಿ ಕ್ಲಾಸಿಗೆ ಕರ್ಕೊಂಡು ಹೋದ್ಲು. ನಿಮಿಷಗಳಲ್ಲೇ ವಿಕ್ರಮ್ ದೀಕ್ಷಾಳನ್ನು ಬೈದಿದ್ದು ಮತ್ತು ಕ್ಲಾಸ್ನಿಂದ ಹೊರ ಹಾಕಿದ್ದೆಲ್ಲ ಕಾಲೇಜ್ ಪೂರ್ತಿ ಹರಡ್ತು. ಸ್ಟಾಫ್ ರೂಮ್ನಲ್ಲಿ ಕೂಡ ಅದೇ ಚರ್ಚೆ. ಯಾರಿಗೂ ವಿಕ್ರಮ್ನ ಆ ನಡೆಯನ್ನು ಒಪ್ಪೋದಕ್ಕೆ ಸಾಧ್ಯವಾಗಲಿಲ್ಲ. ಆ ವಿಕ್ರಮ್ನಿಗೆ ಇದು ಎಂಥ ಹುಚ್ಚು, ಪಾಪ ಮಗುವನ್ನು ಹೀಗನ್ನೋದಕ್ಕೆ ಅವನಿಗೆ ಹೇಗೆ ಮನಸ್ಸು ಬಂತು? ನನ್ನ ಸರಳ ಟೀಚರ್ ಅವರ ಬಗ್ಗೆ ದೂರ ಹೇಳೋದನ್ನು ಅವ್ರು ಕೇಳಿಸ್ಕೊಂಡ್ರೆ ಅಷ್ಟೇ ಸಾಕು, ನಮ್ಮ ಕೆಲಸ ಕೂಡ ಹೋಗುತ್ತೆ. ಅದಕ್ಕೆ ಇದು ಹೆಚ್ಚು ಚರ್ಚೆ ಮಾಡೋದು ಬೇಡ, ಅದೇ ನಮಗೆಲ್ಲ ಒಳ್ಳೆಯದು. ಸುಮ್ಮನಿರಿ ಸರ್, ಅವ್ರ ಕಾಲೇಜು ಅಂತ ಹೇಳಿ ಅವ್ರು ಏನು ಬೇಕಾದರೂ ಮಾಡಬಹುದೇ. ಅಷ್ಟರಲ್ಲಿ ಸ್ಟಾಫ್ ರೂಮಿನ ಬಾಗಿಲು ಹೊರಗೆ ನಿಂತಿರೋ ವಿಕ್ರಮ್ನನ್ನು ಒಬ್ಬ ಶಿಕ್ಷಕರು ಕಂಡರು. ಆದರೆ ವಿಕ್ರಮ್ ಬಂದದನ್ನು ತಿಳಿಯದೆ ಸರಳ ಟೀಚರ್ ವಿಕ್ರಮನ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡುತ್ತಲೇ ಇದ್ರು. ಮಾತಾಡಿ ಮುಗಿತೇ ಸರಳ ಟೀಚರ್? ವಿಕ್ರಮ್ನ ಸಿಡಿಲಿನಂತಹ ಧ್ವನಿ ಕೇಳಿ ಎಲ್ಲರೂ ಒಮ್ಮೆ ನಡಗಿದ್ರು. ವಿಕ್ರಮ್ ಸರ್, ನಾನು ಹೇಳೋದಕ್ಕೆ ಏನೂ ಅನ್ಕೋಬೇಡಿ, ನೀವಿಂದು ಮಾಡಿದ್ದು ಅಪ್ಪಿತಪ್ಪಿಯೂ ಸರಿಯಲ್ಲ. ದೀಕ್ಷಾ ಈ ಕಾಲೇಜಿನ ಅತ್ಯಂತ ಬುದ್ಧಿವಂತ ವಿದ್ಯಾರ್ಥಿನಿ. ಅಷ್ಟೇ ಅಲ್ಲ, ಆ ಹುಡುಗಿ ಹಾಗೆ ಪಾಠ ಮಾಡುವಾಗ ಗಮನ ಇಟ್ಟು ಕೇಳೋ ಮಕ್ಕಳು ಆ ಕ್ಲಾಸ್ನಲ್ಲಿ ಕಡಿಮೆ ಇದ್ದಾರೆ. ಅಂಥ ಹುಡುಗಿ ಇಂದು ಹಾಗೆ ಕೂತಿದ್ದಾಳೆ ಅಂದರೆ ಅವಳಿಗೆ ಆರೋಗ್ಯ ಸರಿ ಇಲ್ಲದಿರಬಹುದು. ಅದಕ್ಕೆ ನೀವು ಆ ಹುಡುಗಿಗೆ ತಲೆ ಸರಿ ಇಲ್ಲದಿದ್ದರೆ ಹುಚ್ಚಾಸ್ಪತ್ರೆಗೆ ಹೋಗು ಅಂತ ಹೇಳಿದ್ದೀರಿ, ಜೊತೆಗೆ ಅವಳನ್ನ ಕ್ಲಾಸ್ನಿಂದ ಹೊರಗೂ ಹಾಕಿದ್ದೀರಿ. ಇದೆಲ್ಲ ಈ ಕಾಲೇಜಿನ ಒಬ್ಬ ಚೇರ್ಮನ್ ಆಗಿರೋ ನೀವು ಮಾಡಿದ್ದು ಸರಿ ಅನ್ಸುತ್ತಾ? ಅವಳದ್ದು ಎಷ್ಟು ಒಳ್ಳೆ ಸ್ವಭಾವ ಅಂತ ನಿಮಗೇನಾದರೂ ತಿಳಿದಿದೆಯಾ? ಓಹೋ, ಅಷ್ಟೊಂದು ಒಳ್ಳೆಯವಳಾಗಿದ್ದರೆ ಟೀಚರ್ ನಿಮ್ಮ ಮಗನಿಗೆ ಅವಳನ್ನ ಕೊಟ್ಟು ಮದುವೆ ಮಾಡಿಸಿ. ಅಂದ ಹಾಗೆ ನಾನು ಮಾಡಿದ್ರಲ್ಲಿ ಈ ಕ್ಷಣದವರೆಗೂ ನನಗೆ ತಪ್ಪು ಅಂತ ಅನಿಸಿಲ್ಲ. ನನ್ನ ಕ್ಲಾಸ್ನಲ್ಲಿ ಸುಮ್ಮನೆ ಕೂತಿದ್ಲು, ಅದಕ್ಕೆ ನಾನು ಅವಳನ್ನ ಬೈದೆ ಹೊರಗಾಕ್ತೆ ಅಷ್ಟೇ. ಇನ್ನು ಇದರ ಬಗ್ಗೆ ಹೆಚ್ಚಿನ ಚರ್ಚೆ ಈ ಸ್ಟಾಫ್ ರೂಮ್ನಲ್ಲಿ ಬೇಡ, ಅರ್ಥ ಆಯ್ತಲ್ಲ? ಅಷ್ಟು ಹೇಳಿ ಸರಳ ಟೀಚರ್ನ ತೀಕ್ಷ್ಣವಾಗಿ ನೋಡಿ ಅವನು ಹೊರಗೆ ಹೋದ. ಅಯ್ಯೋ ಟೀಚರ್, ಏನಾದರೂ ಇದು ಅವಶ್ಯಕತೆ ಇತ್ತೇ? ಆ ರಾಕ್ಷಸನ ಬಾಯಿಗೆ ಸಿಕ್ಕಾಕೊಂಡ್ರೆ ಈಗ ಸಮಾಧಾನ ಆಯಿತಾ? ಹ್ಞೂ, ಹೆಚ್ಚಂದರೆ ಇಲ್ಲಿನ ಕೆಲಸ ಹೋಗ್ಬೋದು, ಹೋಗಲಿ ಬಿಡಿ. ಆದರೂ ಹೇಳ್ಬೇಕಾದದನ್ನು ಎಲ್ಲಿಯಾದರೂ ಈ ಸರಳ ಹೇಳಿಯೇ ತೀರ್ತಾಳೆ. ವಿಕ್ರಮ್ ಅಲ್ಲ, ದೇವ್ರು ಬಂದರೂ ನಾನು ಹೆದರೋದಿಲ್ಲ. ಅಷ್ಟು ಹೇಳಿ ಪುಸ್ತಕ ತಗೊಂಡು ಅವರು ಕ್ಲಾಸಿಗೆ ಹೋದರು. ಹೋ, ಇದೆಂಥ ಜನ್ಮ, ಇಂಥ ಜನ್ಮಗಳು ಇರಬೇಕಲ್ವೇ? ದಿನಗಳು ಮತ್ತೆ ಕಳೆದು ಹೋದವು. ದೀಕ್ಷಾಳ ಬಗ್ಗೆ ವಿಕ್ರಮನ ವರ್ತನೆಯಲ್ಲಿ ಹೆಚ್ಚಿನ ಬದಲಾವಣೆ ಏನೂ ಇರಲಿಲ್ಲ. ಅವಳನ್ನ ಒಂದು ನೋಟದಿಂದಲೂ ಅವನು ಗಮನಿಸ್ತಾ ಇರಲಿಲ್ಲ. ಮೊದಲಿಗೆ ದೀಕ್ಷಾಳಿಗೆ ಇದನ್ನು ತಡ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಆದರೆ ಈಗ ಅವಳು ಕೂಡ ಸಂದರ್ಭಕ್ಕೆ ಹೊಂದ್ಕೊಳ್ಳೋದಕ್ಕೆ ಕಲಿತ್ಲು. ಆದರೂ ಮನಸ್ಸಿನಲ್ಲಿ ಅದೊಂದು ನೋವಾಗಿಯೇ ಉಳಿದಿತ್ತು. ವಿಕ್ರಮ್ ಎಂದಿನಂತೆ ಪಾಠ ಮಾಡ್ತಿದ್ದ. ಅಷ್ಟರಲ್ಲಿ ಹೊರಗಿನ ಒಬ್ಬ ಮಹಿಳೆಯ ಮಧುರವಾದ ಧ್ವನಿ ಕೇಳಿಸ್ತು. ವಿಕ್ರಮ್!
ಕ್ಲಾಸಿನ ಎಲ್ಲ ಮಕ್ಕಳ ಕಣ್ಣುಗಳು ಆ ಧ್ವನಿ ಒಡತಿ ಕಡೆ ನಿಂತವು. ಬಹಳ ಆಧುನಿಕವಾದ ಮಹಿಳೆ, ಸುಮಾರು 32 ವರ್ಷ ವಯಸ್ಸಿರಬಹುದು. ಒಂದು ಕಪ್ಪು ಬಣ್ಣದ ಸೀರೆ ಉಟ್ಟಿದ್ಲು. ಸೀರೆ ಬಹಳ ಬಿಗಿಯಾಗಿದ್ದರಿಂದ ಅವಳ ದೇಹದ ಅಳತೆಗಳು ಎದ್ದು ಕಾಣ್ತಿದ್ವು. ವಿಕ್ರಮನ ಕಣ್ಣುಗಳು ಅವಳನ್ನು ಕಂಡ ಕೂಡಲೇ ಹೊಳೆಯಿತು. ತುಟಿಗಳಲ್ಲಿ ಸುಂದರವಾದ ನಗು ಅರಳಿತು. ವಿಕ್ರಮನ ನಗ್ತಾ ಇರೋ ಮುಖವನ್ನು ಆ ಕ್ಲಾಸಿನ ಎಲ್ಲರೂ ಮೊದಲ ಬಾರಿ ನೋಡ್ತಿದ್ರು. ಎಲ್ಲರೂ ಆಶ್ಚರ್ಯದಿಂದ ವಿಕ್ರಮ್ನನ್ನು ಮತ್ತು ಹೊರಗೆ ನಿಂತಿರೋ ಮಹಿಳೆಯನ್ನು ಆಚೀಚೆ ನೋಡ್ತಾ ಇದ್ರು. ಸ್ಟೆಫಿ, ಬಾ ಇಲ್ಲಿ. ಅವನು ಕರೆದ ತಕ್ಷಣ ಅವಳು ಕ್ಲಾಸಿಗೆ ಬಂದು ವಿಕ್ರಮ್ನನ್ನು ತಪ್ಕೊಂಡ್ಲು. ವಿಕ್ರಮ್ ಕೂಡ ಮರಳಿ ತಪ್ಕೊಂಡ. ಇದನ್ನು ಕಂಡು ಎಲ್ಲರೂ ಕಣ್ಬಿಟ್ರು. ದೀಕ್ಷಾಳಿಗೆ ಆ ನೋಟ ಹೃದಯಕ್ಕೊಂದು ನೋವನ್ನು ನೀಡಿತು. ಅವಳ ಕಣ್ಣುಗಳು ಮೆಲ್ಲನೆ ತುಂಬಿ ಬಂದವು. ಯಾರೂ ಕಾಣದಂತ ಅವಳ ಕಣ್ಣೀರನ್ನು ಒರೆಸ್ಕೊಂಡ್ಲು. ಆದರೆ ಶ್ರುತಿಯನ್ನು ನೋಡ್ತಿದ್ದ ಸಿದ್ಧಾರ್ಥ ಆ ನೋಟವನ್ನು ಚೆನ್ನಾಗಿ ಗಮನಿಸ್ದ. ಅವನ ಮನಸ್ಸಿನಲ್ಲಿ ಕೆಲವು ಸಂಶಯಗಳು ಉಂಟಾದವು. ವಿಕ್ರಮ್ನಿಂದ ದೂರ ಸರಿದ ಸ್ಟೆಫಿ ಅವನನ್ನು ಮೇಲಿಂದ ಕೆಳಗೆ ನೋಡ್ತಿದ್ಲು. ಹೇ ಗೆಳೆಯ, ನಿನಗೊಂದು ಬದಲಾವಣೆಯೂ ಇಲ್ವಲ್ಲ, ಅಂದ ಹೆಚ್ಚಾಗಿದೆ ಹೊರತು ಸ್ವಲ್ಪನೂ ಕಡಿಮೆಯಾಗಿಲ್ಲ ಅಂತ ಅವನು ಹೊಟ್ಟೆಗೆ ಮೆಲ್ಲನೆ ಗುದ್ದುತ್ತಾ ಹೇಳಿದ್ಲು. Thank you baby, ನಿನಗೂ ವಿಶೇಷವಾದ ಬದಲಾವಣೆ ಏನಿಲ್ಲ, ಎಂದಿನಂತೆ ಹಳೆಯ ಥರವೇ ಇದೆಯಾ. ಏನೇ ಇರಲಿ, ನೀನಿಲ್ಲಿಗೆ ನನ್ನ ಆಹ್ವಾನ ಸ್ವೀಕರಿಸಿ ಬಂದಿದ್ದಕ್ಕೆ ತುಂಬ thank you. ನನಗೂ ಒಬ್ಬರ ಜೊತೆ ಆದಂತಾಯಿತು. ಅವರು ತಮ್ಮ ತಮ್ಮೊಳಗೆ ಮಾತಾಡ್ತಿರೋದು ಕೇಳಿಸ್ತಿದ್ರು. ವಿಕ್ರಮ್ನನ್ನು ತಗಲುಕೊಂಡು ಅವಳು ನಿಂತಿರೋದು ದೀಕ್ಷಾಳಿಗೆ ಬಹಳ ಅಸಹನೀಯವಾಯಿತು. ನನ್ನ ದೀಕ್ಷಾ, ಇವಳು ಯಾರು? ಎಂಥ ದೇಹ ಸೌಂದರ್ಯ ಅವಳದ್ದು, ಒಳ್ಳೆ ಹೀರೋಯಿನ್ ಆಗಿದ್ದಾಳೆ, ಅಪಾರವಾದ ಅಂದ. ಬಹುಶಃ ಇವಳ ಕಾರಣದಿಂದಾಗಿ ಅವನ ಹೆಂಡತಿ ವಿಚ್ಛೇದನ ಪಡೆದು ಹೋಗಿರಬಹುದೇ? ವಿಕ್ರಮ್ ಸರ್ಗೆ ಆ ನಿಂತಿರೋಳ ಜೊತೆ ಏನೋ ಅಕ್ರಮ ಸಂಬಂಧ ಇದೆ, ಅದು ಖಚಿತ. ಅವಳು ನಿಂತಿರೋದು ನೋಡು, ಹೆಂಡತಿ ನಿಂತಂತೆ ಸರ್ ಜೊತೆ ಅಂಟ್ಕೊಂಡು ನಿಂತಿದ್ದಾಳೆ. ಶ್ರುತಿ ನಿಲ್ಲಿಸು, ನಮಗೇನು, ಯಾರು ಹೇಗೆ ನಿಂತರು ಏನು ಬೇಕಾದರೂ ಮಾಡಲಿ, ಒಳಗಿನ ಕೋಪವನ್ನು ಹತ್ತಿಕ್ಕಿ ಅವಳು ಹೇಳಿದ್ಲು. ಆದರೆ ದೀಕ್ಷಾಳ ಪ್ರತಿಯೊಂದು ಮುಖಭಾವವನ್ನು ಸಿದ್ಧಾರ್ಥ ಗಮನಿಸ್ತಿದ್ದ. ಸ್ಟೆಫಿಯೊಂದಿಗೆ ಮಾತಾಡಿ ವಿಕ್ರಮ್ ಕ್ಲಾಸಿನ ಕಡೆ ನೋಡಿದಾಗ ಎಲ್ಲರೂ ಪಿಸುಗುಡ್ತಿದ್ರು. ಕೋಪಗೊಂಡ ವಿಕ್ರಮ್ ಟೇಬಲ್ ಮೇಲೆ ಜೋರಾಗಿ ಹೊಡೆದು, ಸೈಲೆನ್ಸ್ ಆಲ್ ಆಫ್ you. ಅವನ ಆರ್ಭಟ ಕೇಳಿದ ತಕ್ಷಣ ಆ ಕ್ಲಾಸ್ ನಿಶಬ್ದವಾಯಿತು. ಎಲ್ರಿಗೂ ನಾನು ಒಬ್ಬರನ್ನ ಪರಿಚಯ ಮಾಡಿಕೊಡ್ತಿದ್ದೀನಿ. ಇದು ಸ್ಟೆಫಿ, ನನ್ನ ಬೆಸ್ಟಿ. ಅಷ್ಟೇ ಅಲ್ಲ, ಇನ್ನು ಮುಂದೆ ಇಲ್ಲಿ ಬಿಸ್ನೆಸ್ ಸ್ಟಡೀಸ್ ಪಾಠ ಮಾಡಲು ಬರ್ತಾರೆ. ಎಲ್ಲರೂ ಸಹಕರಿಸಿ, ಓಕೆನಾ? ಓಕೆ ಸರ್, ಅಲ್ಲೆಲ್ಲರೂ ಒಟ್ಟಾಗಿ ಹೇಳಿದರು. ಆದರೆ ದೀಕ್ಷಾ ಮಾತ್ರ ತುಟಿ ಬಿಚ್ಚದಿರೋದನ್ನು ವಿಕ್ರಮ್ ಕಂಡ. ಅವನ ಸಡ್ಡೆಯಿಂದ ಅವಳನ್ನು ಒಮ್ಮೆ ನೋಡ್ದ. ಸ್ಟೆಫಿ, ನೀನು ನಿನ್ನ ಪರಿಚಯ ಮಾಡಿಕೊಡು. ನಮಸ್ಕಾರ ಗೆಳೆಯರೆ, ನಾನು ಸ್ಟೆಫಿ, ವಿಕ್ರಮನ ಆತ್ಮೀಯ ಗೆಳತಿ. ಹಾಗೆ ಇನ್ನು ಮುಂದೆ ನಾನೇ ನಿಮಗೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕ್ಲಾಸ್ ತಗೊಳ್ತೀನಿ. ಈ ಬ್ಯಾಚ್ ಬಹಳ ಬುದ್ಧಿವಂತ ಮಕ್ಕಳಿರೋ ಬ್ಯಾಚ್ ಅಂತ ಬಂದ ತಕ್ಷಣ ನನಗೆ ವರದಿ ಸಿಕ್ಕಿದೆ. ಆದ್ದರಿಂದ ನಾವು ಬಹಳ ಸ್ನೇಹದಿಂದ ಇರೋಣ. ಏನಂತೀರಿ ಎಲ್ಲರೂ? ನನಗೆ ಸಹಕರಿಸ್ತೀರಲ್ವೇ? ಎಸ್ ಮ್ಯಾಮ್ ಅಂತ ಎಲ್ಲರೂ ಒಟ್ಟಾಗಿ ಕೂಗಿದ್ರು. ಹಾಗಾದರೆ ನಾವು ವಿವರವಾಗಿ ಬರೋ ಕ್ಲಾಸ್ಗಳಲ್ಲಿ ಪರಿಚಯ ಮಾಡ್ಕೊಳ್ಳೋಣ. ಈಗ ನಿಮ್ಮ ಕ್ಲಾಸ್ ನಡೀಲಿ. ವಿಕ್ರಮ್, ನಾನು ಹೋಗ್ತೀನಿ. ಸರಿ ಗೆಳತಿ, ನಾವು ಸಂಜೆ ಸಿಗೋಣ, ಬಾಯ್. ಸುಮ್ಮನೆ ಒಮ್ಮೆ ಸುತ್ತಾಡೋಣ, ಬಹಳ ದಿನ ಆಯ್ತಲ್ಲ. ಆ ಮಾತನ್ನೆಲ್ಲರೂ ಕೇಳಿಸ್ಕೊಂಡ್ರು. ಸ್ಟೆಫಿ ವಿಕ್ರಮನ ಪ್ರೇಯಸಿ ಅಂತ ಕೂಡ ಈ ಸಮಯದಲ್ಲಿ ಅನೇಕ ಮಕ್ಕಳು ಯೋಚಿಸಿದ್ರು. ಆದರೆ ದೀಕ್ಷಾಳಿಗೆ ಒಂದೇ ಸಮಯದಲ್ಲಿ ಸಂಕಟ ಮತ್ತು ಕೋಪ ಬಂತು. ಆ ಸಂಕಟವನ್ನು ಬಹಳ ಹೊತ್ತಿನಿಂದ ಅವಳನ್ನ ಗಮನಿಸ್ತಿದ್ದ ಸಿದ್ಧಾರ್ಥ್ ಕಂಡ. ಭಾನುವಾರವಾದ್ದರಿಂದ ಶ್ರುತಿ ಸಿದ್ಧಾರ್ಥ್ ಜೊತೆ ಚೆನ್ನೈನ ಅತ್ಯಂತ ಪ್ರಸಿದ್ಧ ಗಿರಿಧಾಮವನ್ನು ನೋಡೋದಕ್ಕೆ ಹೊರಟರು. ಬೆಳಿಗ್ಗೆ ಹಾಸ್ಟೆಲ್ನಿಂದ ವಿಶೇಷ ಅನುಮತಿ ಪಡೆದು ಹೊರಟಳು. ಅದಕ್ಕೆ ನಮ್ಮ ಶ್ರುತಿ ಸ್ವಲ್ಪ ಕಷ್ಟಪಟ್ಟಿದ್ದಾಳೆ. ಆಮೇಲೆ ಅವಳು ಒಂದು ಮಟ್ಟಕ್ಕಿದ್ದೆಲ್ಲ ಕೇವಲ ಹುಲ್ಕಟ್ಟಿ ಇದ್ದಂತೆ. ಅಲ್ಲಿನ ಗಿರಿಧಾಮದ ಬಗ್ಗೆ ಎರಡು ಮಾತು ಹೇಳದೆ ಹೋದರೆ ಸರಿಯಾಗೋದಿಲ್ಲ. ಚೆನ್ನೈ ಹತ್ರ ಇರೋ ಮುಖ್ಯವಾದ ಒಂದು ಗಿರಿಧಾಮ ಯಾಲಗಿರಿ. ಪ್ರಕೃತಿ ಸೌಂದರ್ಯದಿಂದ ಕೂಡಿದ ಜಾಗ, ಹಸಿರು ಹೊದ್ದ ಕಣಿವೆಗಳು, ಕೆರೆಗಳಿಂದ ತುಂಬಿದ ಒಂದು ಗಿರಿಧಾಮ. ಪ್ರೇಮದ ಕ್ಷಣಗಳಿಗೆ ಬಣ್ಣ ತುಂಬಲು ಯೋಗ್ಯವಾದ ಜಾಗ. ಪ್ರೇಮ ಮಾತ್ರ ಅಲ್ಲ, ಸಾಹಸಕ್ಕೂ ಇದು ಉತ್ತಮವಾದ ಸ್ಥಳ. ಒಮ್ಮೆ ಹೋಗಿ ಬಂದರೆ ಮನಸ್ಸಿಗೆ ತಂಪು ನೀಡೋ ದೃಶ್ಯಗಳು ಮತ್ತು ವಿಸ್ಮಯಕಾರಿಯಾದ ಕ್ಷಣಗಳು ಹೃದಯದಲ್ಲಿ ಉಳಿಯುತ್ತವೆ. ಅಷ್ಟರ ಮಟ್ಟಿಗೆ ಪ್ರಕೃತಿ ತನ್ನ ಸುಂದರತೆಯನ್ನು ಅಲ್ಲಿ ಬರೆದಿದೆ. ಹಾಗೆ ನಮ್ಮ ಶ್ರುತಿ ಮತ್ತು ಸಿದ್ಧಾರ್ಥ್ ಸೇರಿ ತಮ್ಮ ಪ್ರೇಮದ ಕ್ಷಣಗಳನ್ನ ಏಲಗಿರಿಯಲ್ಲಿ ಆಚರಿಸ್ತಿದ್ದಾರೆ. ನೀಲಗಿರಿ ಮರಗಳ ಮಧ್ಯೆ ಇಬ್ಬರು ಯುವ ಹಕ್ಕಿಗಳು ತಮ್ಮದೇ ಆದ ಪ್ರಪಂಚದಲ್ಲಿ ವಿಹರಿಸ್ತಿದ್ದಾರೆ. ಪರಸ್ಪರ ಕೈ ಹಿಡಿದು ಆ ತಂಪಾದ ಮುಂಜಾನೆಯಲ್ಲಿ ಅವರು ಆ ಕಣಿವೆಯ ಸೌಂದರ್ಯವನ್ನು ಸವಿತಿದ್ದಾರೆ. ಮಧ್ಯೆ ಮಧ್ಯೆ ತಮ್ಮ ಪ್ರೇಮದ ಕ್ಷಣಗಳನ್ನ ಫೋನಲ್ಲಿ ಸೆರೆ ಹಿಡಿತಿದ್ದಾರೆ. ಸಿದ್ಧಾರ್ಥ್, ಇಲ್ಲಿ ಎಷ್ಟು ಸುಂದರವಾಗಿದೆ. ನನ್ನ ಹುಡುಗಿ ಎಷ್ಟಂದ ಇಲ್ಲಿರೋ ಬೆಟ್ಟಗಳಿಗಿಲ್ಲ. ಅಣಕಿಸ್ತಿದ್ಯಾ ಅಲ್ವಾ? ಆಮೇಲೆ ಅರ್ಥ ಮಾಡ್ಕೊಂಡೇ ಬಿಟ್ಟೆ. ಹೋಗೋ ನಾಯಿ, ನಿನ್ನ ಜೊತೆ ಮಾತಾಡಲ್ಲ. ಅಯ್ಯೋ, ನನ್ನ ಶ್ರುತಿಗೆ ಈ ಬೇಸರ ಅಪ್ಪಿತಪ್ಪಿಯೂ ಒಪ್ಪೋದಿಲ್ಲ. ನೀನೇ ನನ್ನ ಹುಲಿ ಮರಿ ಅಲ್ವಾ, ಝಾನ್ಸಿ ರಾಣಿ? ಅದನ್ನು ಕೇಳಿದ ತಕ್ಷಣ ಅವಳು ನಕ್ಲು. ಅವಳ ನಗು ಅಲೆ ಅಲೆಯಾಗಿ ಅಲ್ಲಿ ಮೊಳಗ್ತು. ಸಿದ್ಧಾರ್ಥ್ ಕಣ್ರೆಪ್ಪೆ ಬಡಿದೆ ಅವಳನ್ನೇ ನೋಡ್ತಿದ್ದ. ಯಾಕೋ ಅವನ ನೋಟ ಅವಳನ್ನ ಕೇವಲ ಒಬ್ಬ ಸಾಮಾನ್ಯ ಹುಡುಗಿಯನ್ನಾಗಿ ಬದಲಿಸಿತ್ತು. ನಾಚಿಕೆಯಿಂದ ಕೆನ್ನೆಗಳು ಕೆಂಪಾದವು. ಅವನವಳನ್ನ ತನ್ನತ್ತ ಎಳ್ಕೊಂಡ. ಅವನಿಗೆ ಅಂಟ್ಕೊಂಡು ನಿಂತಾಗ ಹೃದಯ ಬಡಿತ ಹೆಚ್ಚಾಗ್ತಿರೋದು ಅವಳಿಗೆ ತಿಳಿಯಿತು. ತಂಪಾದ ಗಾಳಿಯಲ್ಲಿ ಅವಳ ಕೂದಲು ಎಳೆಗಳು ಅವನ ಮುಖದ ಮೇಲೆ ಬೀಳ್ತಿದ್ವು. ಅವನದನ್ನು ಮೆಲ್ಲನೆ ಒಂದು ಕಡೆ ಸರಿಸಿ ಅವಳ ಕತ್ತಿನ ಹಿಂಭಾಗದಲ್ಲಿ ಒಂದು ಪುಟ್ಟ ಮುತ್ತು ನೀಡಿದ. ಶ್ರುತಿ ಒಮ್ಮೆ ನಡುಗಿ ನಂತರ ಕಣ್ ಕಿರಿದು ಮಾಡಿ ಅವನನ್ನು ನೋಡಿದ್ಲು. ನೋಡಿ, ಹೆದರ್ಸ್ಬೇಡ ಹುಡುಗಿ, ಒಂದು ಪುಟ್ಟ ಮುತ್ತಲ್ವಾ? ಅತಿರೇಕವಾಗಿ ನಿನ್ನಲ್ಲಿ ಯಾವುದೇ ಅಧಿಕಾರವನ್ನು ಈ ಸಿದ್ಧಾರ್ಥ್ ತೋರಿಸೋದಿಲ್ಲ. ಅದು ನಾನು ಹುಡುಗಿಗೆ ನಾನು ನೀಡೋ ಮಾತು. ಅದೆಲ್ಲವನ್ನು ಎಲ್ಲ ಪವಿತ್ರತೆಯೊಂದಿಗೆ ಸಮಯ ಬಂದಾಗ ನಾವು ಒಂದಾಗೋಣ, ಸಾಕಲ್ವೇ? ನಾಚಿಕೆಯಿಂದ ಅವಳು ಒಮ್ಮೆ ತಲೆಯಾಡಿಸಿದ್ಲು. ಶೋ ಹುಡುಗಿ ನಾಚಿಕೆ, ಆ ಕೆಂಪಾದ ಕೆನ್ನೆಯನ್ನು ಕಚ್ಚಿ ತಿನ್ಬೇಕನ್ನಿಸ್ತಿದೆ. ನನ್ನ ಹತೋಟಿಯೇ ತಪ್ತಿದೆ ದೇವ್ರೇ, ಹತೋಟಿ ಕೊಡು ನನಗೆ. ಸಿದ್ಧಾರ್ಥ್ ಹೇಳೋದನ್ನು ಕೇಳಿ ಶ್ರುತಿ ನಕ್ಕಿದ್ಲು. ಮತ್ತೆ ಸಮಯ ಅವರು ಆ ಸುಂದರವಾದ ಜಾಗದಲ್ಲಿ ತಮ್ಮದೇ ಪ್ರಪಂಚದಲ್ಲಿ ಕಳೆದರು. ಒಂದು ಬೆಟ್ಟದ ಇಳಿಜಾರಿನಲ್ಲಿ ಹುಲ್ಲಿನ ಮೇಲೆ ಶ್ರುತಿ ಕೂತಿದ್ಲು. ಅವಳ ಮಡಿಲಲ್ಲಿ ತಲೆ ಇಟ್ಟು ಮೇಲೆ ನೋಡ್ತಾ ಸಿದ್ಧಾರ್ಥ್ ಮಲಗಿದ್ದ.
ಅಲ್ಲ, ಸ್ವಲ್ಪ ಸಮಯದಿಂದ ಆಕಾಶ ನೋಡ್ತಾ ಮಲಗಿದೆಯಾ? ಏನು ಅಷ್ಟೊಂದು ದೊಡ್ಡ ಆಲೋಚನೆ? ಇನ್ನು ಹೇಳೋದು ಕೊಟ್ಟಿರೋದು ಸ್ವಲ್ಪ ಗಂಭೀರವಾದ ವಿಷಯ ಶ್ರುತಿ. ಏನು, ಸಿದ್ಧಾರ್ಥ್ ನನ್ನನ್ನು ಕೈ ಬಿಡೋದು ಹೊರಟಿದ್ಯಾ? ಓ ಅದಲ್ಲ, ಹೇಳೋ ಮೊದಲು ನೀನು ಗಾಬರಿ ಆಗಬೇಡ. ಇಲ್ಲ ಹೇಳು, ನಮ್ಮ ವಿಕ್ರಮ್ ಸರ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು? He's so hot, ಬಹಳ ಅಂದವಾಗಿದ್ದಾನೆ. ಏಯ್, ನಿನಗವನನ್ನು ವರ್ಣಿಸೋದಕ್ಕೆ ಹೇಳಿಲ್ಲ. ಮತ್ತು ವಿಕ್ರಮ್ ಸರ್ ಹೇಗಿದ್ದಾರೆ ಅಂತ ಹೇಳಿದ್ರೆ ನಾನು ಇನ್ನೇನು ಹೇಳಬೇಕು? ಆ ಕಾಲೇಜಿನ ಹೆಣ್ಮಕ್ಳೆಲ್ಲ ಅವರ ಅಂದಕ್ಕೆ ಮರಳಾಗಿದ್ದಾರೆ, ನಾನು ಕೂಡ. ಆಮೇಲೆ ಅಂದು ದೀಕ್ಷಾ ಜೊತೆ ಹಾಗೆ ವರ್ತಿಸಿದ್ದು ನನಗೆ ಅಪ್ಪಿ ತಪ್ಪಿಯೂ ಇಷ್ಟ ಆಗಲಿಲ್ಲ. ಅವ್ರು ಪಾಠ ಮಾಡುವ ಸರ್ ಆಗಿದ್ದಕ್ಕೆ ನಾನು ಸುಮ್ಮನೆ ಬಿಟ್ಟೆ, ಇಲ್ದಿದ್ರೆ ಸರಿಯಾದ ಪಾಠ ಕಲಿಸ್ತಿದ್ದೆ. ಪಾಪ ನನ್ನ ದೀಕ್ಷಾ. ಶ್ರುತಿ, ನೀನು ವಿಕ್ರಮ್ ಸರ್ ಕ್ಲಾಸಿಗೆ ಬಂದಾಗ ದೀಕ್ಷಾಳ ಮುಖಭಾವವನ್ನು ಗಮನಿಸಿದೀಯಾ? ಅದು ಎಂಥ ಭಾವ ಅಂದರೆ ಉತ್ತಮನೇ ಅಥವಾ ನಾನು ನಿನ್ನನ್ನು ನೋಡುವಾಗ ಇರೋ ಭಾವವಿದೆಯೇ? ಆ ಭಾವವೇ ದೀಕ್ಷಾಳಿಗೆ ವಿಕ್ರಮ್ ಸರ್ ಕಂಡಾಗ ಆಗೋದು. ಸಿದ್ಧಾರ್ಥ್ ನನ್ನ ನೋಡುವಾಗ ಇರೋ ಭಾವವೇ. ಓ, ನಾನು ನೇರವಾದವಳು, ಆದ್ದರಿಂದ ಹೀಗೆ ಸುತ್ತಿ ಬಳಸಿ ಹೇಳಿದ್ರೆ ನನಗೆ ಅರ್ಥ ಆಗೋದಿಲ್ಲ. ಹೇಳೋದನ್ನು ನೇರವಾಗಿ ಹೇಳು. ನಾನು ನಿನ್ನ ನೋಡುವಾಗ ಇರೋ ಭಾವ ಅಂದರೆ ದೆವ್ವ ದೇವ್ರನ್ನ ಕಂಡಾಗ ಆಗೋ ಭಾವ ಅಲ್ವಾ? ಅದೇ ದೇವರು ನಾನು, ದೆವ್ವ ನೀನು. ಲೋ ನಾಯಿ, ಅವಳವನ ಕೂದಲು ಹಿಡಿದು ಎಳೆದ್ಲು. ಹಾ ಬಿಡೆ ರಾಕ್ಷಸಿ, ನೋವಾಗ್ತಿದೆ, ಹೋಗು, ನಾನು ಮಾತಾಡಲ್ಲ. ಅಯ್ಯೋ ಈ ಹುಡುಗಿ, ಲೇ ದಟ್ ಶಿಖಾಮಣಿ, ನೀನು ದೀಕ್ಷಾಳಿಗೆ ವಿಕ್ರಮ್ ಸರ್ ಕಂಡಾಗ ಇಂಥದ್ದೇ ಒಂದು ಭಾವ ಇರುತ್ತೆ, ಪೂರ್ತಿ ಒಂದು ಭಯ ಮತ್ತು ಗಾಬರಿ. ನಿನ್ನೆ ಕೂಡ ಆ ಸ್ಟೆಫಿ ಮೇಡಮ್ ಸರ್ ಅವ್ರನ್ನ ತಪ್ಕೊಂಡು ನಿಂತಾಗ ಎಲ್ಲ ಮಕ್ಕಳು ಆಶ್ಚರ್ಯದಿಂದ ಅದನ್ನು ನೋಡುವಾಗ ದೀಕ್ಷಾಳ ಕಣ್ಣುಗಳಲ್ಲಿ ನಾನು ಕಂಡಿದ್ದು ಒಂದು ಕಣ್ಣೀರಿನ ಹನಿ. ಯಾಕೆ ಆ ನೋಟ ಅವಳಿಗೆ ನೋವು ಕೊಟ್ಟಿದ್ರಿಂದ ಅಲ್ವಾ ಅವಳ ಕಣ್ಣುಗಳು ತುಂಬಿದ್ದು? ಸಿದ್ಧಾರ್ಥ್, ನೀನು ಹೇಳಲು ಹೊರಟಿರೋದು ವಿಕ್ರಮ್ ಸರ್ ಮತ್ತು ದೀಕ್ಷಾ. ಹೌದು, ಅವ್ರ ಮಧ್ಯೆ ಏನೋ ಒಂದು ಸಂಬಂಧ ಇದೆ. ಆದರೆ ಸಿದ್ಧಾರ್ಥ್ ಸರ್ ಒಬ್ಬ ವಿಚ್ಛೇದನ ಪಡೆದವರು, ಅದಕ್ಕೇನು ಸರಿ ಹೆಂಡತಿ ದೀಕ್ಷಾ ಯಾಕಾಗಿರಬಾರ್ದು? ಓ ಹುಚ್ಚು ಹಿಡಿತಿದೆ. ಹೇ ಸುಮ್ಮನಿರು, ನಾವೇ ಕಂಡು ಹಿಡಿಯೋಣ ಹುಡುಗಿ. ಎಲ್ಲವನ್ನ ತಿಳಿದಿರೋ ಕರುಣಾಮಯಿ ಒಂದು ದಾರಿ ತೋರಿಸ್ತಾನೆ, ಸತ್ಯದ ದಾರಿ. ಆ ದಾರಿಯಲ್ಲಿ ಹೋದರೆ ನಮಗೆ ಬೇಕಾದದ್ದೆಲ್ಲ ಸಿಗುತ್ತೆ. ಆದ್ದರಿಂದ ಹೆಚ್ಚಾಗಿ ಅದರ ಬಗ್ಗೆ ಯೋಚಿಸಬೇಡ. ಹ್ಞೂ, ಹಾಗಾದರೆ ನಾವು ಮರಳೋಣ. ಈಗ ಹೊರಟ್ರೆ ಸಂಜೆ ಆಗೋಷ್ಟರಲ್ಲಿ ಚೆನ್ನಾಗಿ ತಲುಪಬಹುದು. ಹಾಗಾದರೆ ಸದ್ಯಕ್ಕೆ ಯಾಲಗಿರಿಗೆ ನಾವು ವಿದಾಯವನ್ನು ಹೇಳ್ತೀವಿ. ಬಹಳಷ್ಟು ಸುಂದರ ಕ್ಷಣಗಳನ್ನ ನೀಡಿದ ಈ ಜಾಗ ಎಂದಿಗೂ ನಮಗೆ ಪ್ರಿಯವಾಗಿರುತ್ತೆ. ಇಲ್ಲಿನ ಸುಂದರ ಕ್ಷಣಗಳನ್ನ ಸವಿದು ಸಂಜೆ ಆಗೋಷ್ಟರಲ್ಲಿ ಅವರು ಮರಳಿ ಚೆನ್ನಾಗಿ ತಲುಪಿದ್ರು. ಶ್ರುತಿಯನ್ನು ಹಾಸ್ಟೆಲ್ ಮುಂದೆ ಸಿದ್ಧಾರ್ಥ್ ಬಿಟ್ಟ. ಸಿದ್ಧಾರ್ಥ್ಗೆ ಕೈ ಬೀಸಿ ತೋರಿಸಿ ಶ್ರುತಿ ಹಾಸ್ಟೆಲ್ ಒಳಗೆ ಹೋದ್ಲು. ಶ್ರುತಿ ಮನಸ್ಸು ಪೂರ್ತಿ ಸಿದ್ಧಾರ್ಥ್ ಜೊತೆಗಿದ್ದ ಸುಂದರ ಕ್ಷಣಗಳೇ ಇತ್ತು. ಜೊತೆಗೆ ದೀಕ್ಷಾಳ ಬಗ್ಗೆ ಸಿದ್ಧಾರ್ಥ್ ಹೇಳಿದ ಸಂಶಯಗಳು, ಕಂಡು ಹಿಡಿಯಬೇಕು ಎಲ್ಲವನ್ನು ಒಂದೊಂದನ್ನೇ ಆಲೋಚಿಸ್ತಾ ಅವಳು ರೂಮಿಗೆ ಹೋದ್ಲು. ಶ್ರುತಿ ರೂಮಿಗೆ ಹೋದಾಗ ಸ್ನಾನ ಮುಗಿಸಿ ಬರ್ತಿದ್ದ ದೀಕ್ಷಾ ಕಂಡ್ಲು. ಆಹಾ ಬಂದ್ಯಾ?
ನಿನ್ನ ಯಾಲಗಿರಿಯ ಅತ್ತೆ ಮಗಳು ಸುಖವಾಗಿದ್ಲಾ? ಹಾಂ ಹಾಂ, ಅಣಕಿಸ್ಬೇಡ. ಇಲ್ಲಿಂದ ತಪ್ಪಿಸ್ಕೊಂಡು ಹೋದ ಕಷ್ಟ ನನಗೆ ಗೊತ್ತು. ಹ್ಞೂ, ಸರಿ ಸರಿ, ಅದೆಲ್ಲ ಇರಲಿ. ಹೇಗಿತ್ತು ಪ್ರವಾಸ? ಅದ್ಭುತವಾಗಿತ್ತು. ಸುಂದರ ಜಾಗ, ಎಷ್ಟು ಅಂದವಾಗಿದೆ ಗೊತ್ತಾ? ಒಂದು ರೊಮ್ಯಾಂಟಿಕ್ ಮೂಡ್ ಸೃಷ್ಟಿ ಮಾಡೋದಕ್ಕೆ ಯೋಗ್ಯವಾದ ಜಾಗ. ದೀಕ್ಷಾ, ನೀನು ಖಂಡಿತವಾಗಿಯೂ ಅಲ್ಲಿಗೆ ಹೋಗಬೇಕು. ನಾನೊಬ್ಬಳೆ ಅಲ್ಲಿಗೆ ಹೋಗಿ ಏನು ಪ್ರೇಮ ಮಾಡಲಿ ಶ್ರುತಿ? ನಿನಗೆ ಸರಿಯಾದ ಒಬ್ಬ ವ್ಯಕ್ತಿ ಇದ್ದಾರೆ ಹೇಳಲೆ? ಅದ್ಯಾರು? ನೀನು ಕಂಡುಹಿಡಿದ ಆ ಮಹಾನ್ ವ್ಯಕ್ತಿ. ಸಿದ್ಧಾರ್ಥ್ ಹೇಳಿದಂತೆ ಒಮ್ಮೆ ಕೆಣಕ್ ನೋಡೋಣ, ದೀಕ್ಷಾಳ ಮುಖಭಾವ ಏನಾಗುತ್ತೆ ಅಂತ ತಿಳಿಯುತ್ತಲ್ಲ. ಹಲೋ, ನೀನೇನು ಯೋಚಿಸ್ತಿದ್ಯಾ? ಹೇ, ಏನಿಲ್ಲ, ನಿನಗೋಸ್ಕರ ನಾನು ಕಂಡು ಹಿಡ್ದಿದ್ದು ಯಾರನ್ನು ಗೊತ್ತಾ? ಅದು ಮತ್ತು ಯಾರೂ ಅಲ್ಲ, ಸಾಕ್ಷಾತ್ ವಿಕ್ರಮ್ ಸರ್. ಶ್ರುತಿ ತಕ್ಷಣ ವಿಕ್ರಮ್ನ ಹೆಸರು ಹೇಳಿದ ಕೂಡಲೇ ದೀಕ್ಷಾ ಒಮ್ಮೆ ಬೆಚ್ಚಿಬಿದ್ಲು. ಹಾಗೆ ಏನೋ ಒಂದು ಸಂಕಟ ಅವಳ ಮುಖದಲ್ಲಿ ನೆರಳಿನಂತೆ ಮೂಡ್ತು. ಅದನ್ನು ಶ್ರುತಿ ಕೂಡ ಕಂಡ್ಲು. ಏನು ದೀಕ್ಷಾ, ಹೇಗಿದೆ ನನ್ನ ಆಯ್ಕೆ? ನಿಂದೊಂದು ಆಯ್ಕೆ, ನೀನೇ ಇಟ್ಕೋ ಆ ಪ್ರೇಮವೇ ಇಲ್ಲದ ಮುಕ್ತವನನ್ನು. ಅವಳದೊಂದು ಸಂಶೋಧನೆ. ಅಲ್ಲ ದೀಕ್ಷಾ, ಸರ್ ಪ್ರೇಮವಿಲ್ಲದ ಒರಟ ಮುಖದವನು ಅಂತ ಹೇಳೋದಕ್ಕೆ ನೀನೇನು ಅವ್ರ ಜೊತೆ ಎಲ್ಲಿದ್ಯಾ? ಅದು ಅವರ ಸ್ವಭಾವ ನೋಡಿದ್ರೆ ತಿಳಿಯೋದಿಲ್ವಾ ಅವರೊಬ್ಬ ರಾಕ್ಷಸ ಅಂತ? ಹ್ಞೂ, ಅದು ಬಿಡು. ಇಂದು ಒಬ್ಬಳೇ ಇದ್ದು ಬೇಜಾರಾಯ್ತೆ ನನ್ನ ದೀಕ್ಷಾ ಅವ್ರಿಗೆ? ನೀನಿಲ್ಲದ ಕೊರತೆ ಚೆನ್ನಾಗಿ ತಿಳಿತು. ಆಮೇಲೆ ನಾನು ಬಹಳ ಹೊತ್ತು ಪುಸ್ತಕ ಓದಿದೆ, ಹಾಡು ಕೇಳಿದೆ ಮತ್ತು ಇಸ್ತ್ರಿ ಮಾಡಲು ಇದ್ದ ಬಟ್ಟೆಗಳನ್ನೆಲ್ಲ ಐರನ್ ಮಾಡಿದೆ. ಹಾಗೆಯೇ ಸಮಯ ಕಳೆದೆ. ಹ್ಞೂ, ಹಾಗಾದರೆ ಬಾ, ನಾವು ಹೋಗಿ ಏನಾದರೂ ತಿನ್ನೋಣ, ಬಹಳ ಹಸ್ವಾಗ್ತಿದೆ. ಆಹಾ, ಸಿದ್ಧಾರ್ಥ್ ನಿನ್ನ ಉಪವಾಸ ಹಾಕಿದ್ದಾನೆಯೇ? ಆದರೆ ಯಾವಾಗ ನಾನು ಅವನನ್ನು ಬಿಟ್ಟೆ ಅಂತ ಹೇಳಿದರೆ ಸಾಕು, ಹೊಟ್ಟೆ ಹಸ್ತಿರುವಾಗ ಯಾವುದೇ ಪ್ರೇಮಕ್ಕೂ ಇಷ್ಟೊತ್ತಿ ಸಿಗೋದಿಲ್ಲ. ಹೋ, ನೀನು ವಿಚಿತ್ರ ಜನ್ಮ. ಸದ್ಯಕ್ಕೆ ನಾವು ಮೆಸ್ಸಿಗೆ ಹೋಗೋಣ, ಇಲ್ದಿದ್ರೆ ಗಾಳಿ ಸೇವಿಸಬೇಕಾಗತ್ತೆ. ಹಾಗೆ ಊಟ ಎಲ್ಲ ಮುಗಿಸಿ ರೂಮಿಗೆ ಬಂದು ಇಬ್ಬರು ಏನೋ ಮಾತಾಡ್ತಿರುವಾಗ, ಅಯ್ಯೋ ದೀಕ್ಷಾ, ನಿನಗಾಗಿ ನಾನು ಒಳ್ಳೆ ಮನೆಯಲ್ಲಿ ಮಾಡಿದಂಥ ಚಾಕ್ಲೇಟ್ ತಂದಿದ್ದೆ, ಕೊಡೋದಕ್ಕೆ ಮರೆತು ಹೋಯಿತು ಅಂತ ಹೇಳಿ ಶ್ರುತಿ ತನ್ನ ಬ್ಯಾಗ್ನಿಂದ ಚಾಕ್ಲೇಟ್ ಡಬ್ಬ ತೆಗೆದು ದೀಕ್ಷಾಳ ಕಡೆ ನೀಡಿದ್ಲು. ದೀಕ್ಷಾ ಆ ಚಾಕ್ಲೇಟನ್ನು ತೆಗೆದುಕೊಳ್ಳುವಾಗ ಅದು ಕೈ ತಪ್ಪಿ ಜಾರಿ ಕೆಳಗೆ ಬಿದ್ದುಬಿಡ್ತು. ದೀಕ್ಷಾ ಬಾಗಿ ಆ ಡಬ್ಬಿ ಎತ್ತೋ ಅಷ್ಟರಲ್ಲಿ ಅವಳ ಬಟ್ಟೆ ಒಳಗಿನಿಂದ ಅವಳ ತಾಳಿ ಸರ ಹೊರಗೆ ಬಂತು. ಸರಿಯಾಗದು ಶ್ರುತಿ ಕಣ್ಣಿಗೆ ಬಿತ್ತು. ಶ್ರುತಿ ಒಂದು ಕ್ಷಣ ಸ್ತಬ್ಧಳಾಗಿ ನಿಂತಳು. ಶ್ರುತಿ, ನೀನು ಯಾಕೆ ಹೀಗೆ ನೋಡ್ತಿದ್ಯಾ? ಶ್ರುತಿ ದೀಕ್ಷಾಳ ಮುಂದೆ ಬಂದಳು. ಅವಳ ಸರವನ್ನು ಹಿಡಿದು ಮೇಲೆತ್ತಿದ್ಲು. ಏನಿದು? ತಕ್ಷಣದ ಶ್ರುತಿಯ ಪ್ರಶ್ನೆಗೆ ದೀಕ್ಷಾ ಒಮ್ಮೆ ಬೆಚ್ಚಿ ಬಿದ್ಲು. ಏನಿದು? ನನ್ನ ಸರ? ಇದು ಸರ ಅಂತ ನನಗೆ ಅರ್ಥ ಆಯಿತು. ಇದರ ತುದಿಯಲ್ಲಿರೋ ಈ ಲಾಕೆಟ್, ಅದರ ಬಗ್ಗೆ ನಾನು ಕೇಳಿದ್ದು. ಅದು ಸಾಕು, ನಿಂತು ತಡಬಡಾಯಿಸಬೇಡ. ಇದಕ್ಕೆ ನಿಮ್ಮ ಭಾಷೆಯಲ್ಲಿ ತಾಳಿ ಅಂತ ಹೇಳ್ತಾರೆ.
ಏನು ಸರಿ ಇಲ್ವಾ ದೀಕ್ಷಾ? ಶ್ರುತಿ, ನಾನು ಸಾಕು, ಮಾತಾಡಬೇಡ ನೀನು. ಇಲ್ಲಿಗೆ ಬಂದು 2 ವರ್ಷ ಆಗ್ತಾ ಬಂದಿದೆ, ಆದರೂ ಒಮ್ಮೆ ಆದರೂ ನೀನು ಮದುವೆ ಆಗಿದೆಯಾ ಎಂಬ ವಿಷಯವನ್ನು ನನ್ನ ಹತ್ರ ಹೇಳಿದ್ಯಾ ನೀನು? ಹ್ಞೂ, ನಾನು ನಿನಗೆ ಎಲ್ಲವೂ ಅಂತ ನೀನು ಹೇಳೋದು ಬರೀ ನಾಟಕ ಅಷ್ಟೇ ಅಲ್ವಾ ದೀಕ್ಷಾ? ನನ್ನ ಕರಿಬೇಡ, ಸಾಕಾಯಿತು, ಹೋಗಿ ನೀನು ನನ್ನ ಮುಂದೆ ನಿಲ್ಬೇಡ, ನನಗೆ ನೀನು ಬೇಡ. ಶ್ರುತಿ ಕೋಪದಿಂದ ರೂಮ್ನಿಂದ ಇಳಿದು ಬಾಲ್ಕನಿಗೆ ಹೋದ್ಲು. ದೀಕ್ಷಾಳಿಗೆ ಹೃದಯ ಒಡೆದು ಹೋಗುವಂತ ಅನ್ನಿಸ್ತು. ಅಳ್ತಾ ಅವಳು ನೆಲದ ಮೇಲೆ ಕುಸಿದು ಬಿದ್ಲು. ಬಹಳ ಸಮಯದ ನಂತರ ಶ್ರುತಿ ರೂಮಿಗೆ ಬಂದಳು. ನೆಲದ ಮೇಲೆ ಕೂತು ಅಳ್ತಾ ಇರೋ ದೀಕ್ಷಾಳನ್ನು ಕಂಡು ಅವಳು ಹೃದಯ ಭಾರವಾಯಿತು. ಆದರೂ ಅದನ್ನು ಹೊರಗೆ ತೋರಿಸದೆ ಗಂಭೀರವಾಗಿ ರೂಮಿಗೆ ಬಂದಳು. ದೀಕ್ಷಾಳನ್ನು ಗಮನಿಸದಂತೆ ಹಾಸಿಗೆ ಮೇಲೆ ಮಲಗಿದ್ಲು. ಶ್ರುತಿ, ನನ್ನಿಂದ ಹೀಗೆ ಮುಖ ತಿರುಗಿಸ್ಬೇಡ ದಯವಿಟ್ಟು. ನೀನು ಕೂಡ ನನ್ನ ಒಬ್ಬಂಟಿಯಾಗಿ ಮಾಡಿದ್ರೆ ಆಮೇಲೆ ನಾನು ಜೀವಂತವಾಗಿರೋದಿಲ್ಲ. ಅದನ್ನು ಕೇಳಿದ ಕೂಡಲೇ ಶ್ರುತಿಗೆ ಬಹಳ ಬೇಸರ ಆಯಿತು. ಅವಳು ಎದ್ದು ದೀಕ್ಷಾಳನ್ನು ಅಪ್ಕೊಂಡ್ಳು. ದೀಕ್ಷಾ, ಕ್ಷಮಿಸು, ತಕ್ಷಣ ಸಹಿಸೋದಕ್ಕಾಗಲಿಲ್ಲ, ಅದಕ್ಕೆ ನಾನು ಹೀಗೆ ಮಾಡಿದೆ. ನನಗೆ ಗೊತ್ತು ಶ್ರುತಿ, ಯಾರಾದರೂ ತಕ್ಷಣ ಕೇಳಿದಾಗ ಬೇಸರ ಆಗುತ್ತೆ. ನಾನು ಎಲ್ಲವನ್ನ ನಿನಗೆ ಹೇಳಬೇಕಿತ್ತು, ಆದರೆ ಸಾಧ್ಯವಾಗಲಿಲ್ಲ. ನನ್ನ ಸಂಕಟ ನಿನಗೂ ಬೇಡ ಅಂದ್ಕೊಂಡಿದ್ದೆ. ಇನ್ನು ನನಗದನ್ನು ಮುಚ್ಚಿಡೋದಕ್ಕಾಗೋದಿಲ್ಲ ಶ್ರುತಿ, ಎಲ್ಲವನ್ನ ನಿನಗೆ ಹೇಳಬೇಕು. ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದು ಯಾರು ಗೊತ್ತಾ ಶ್ರುತಿ? ಮತ್ತಾರೂ ಅಲ್ಲ, ನಿಮ್ಮೆಲ್ಲರ ಪ್ರೀತಿಯ ವಿಕ್ರಮ್ ಸರ್. ವಿಕ್ರಮ್ ಅನ್ನೋ ಆ ಮನುಷ್ಯನೇ ಈ ತಾಳಿ ಒಡೆಯ. ದೀಕ್ಷಾ ಬಿಕ್ಕಿ ಬಿಕ್ಕಿ ಅತ್ಲು. ಶ್ರುತಿ ಈಗಲೂ ದಿಗ್ಭ್ರಮೆಯಲ್ಲಿದ್ದಾಳೆ. ಯಾಕಂದರೆ ಸಿದ್ಧಾರ್ಥ ಹೇಳಿದಾಗಲೂ ಅವಳದನ್ನು ತಳ್ಳಿ ಹಾಕಿದ್ಲು. ಆದರೆ ಈಗ ದೀಕ್ಷಾಳ ಬಾಯಿಂದಲೇ ಅದನ್ನು ಕೇಳಿದಾಗ ಪೂರ್ತಿ ಆಘಾತವಾಯಿತು. ದೀಕ್ಷಾ ಶ್ರುತಿ ಹತ್ರ ತನ್ನ ಜೀವನದಲ್ಲಿ ನಡೆದದ್ದೆಲ್ಲ ಹೇಳಿದ್ಲು. ಎಲ್ಲವನ್ನು ಕೇಳಿದ ತಕ್ಷಣ ಶ್ರುತಿ ಮುಖ ಕೋಪದಿಂದ ಬಿಗಿಯಾಯಿತು. ಏ, ನಿನಗಿಷ್ಟೆಲ್ಲ ಮಾಡಿದ್ರು ಈಗಲೂ ಆ ರಾಕ್ಷಸನ ಮೇಲೆ ನಿನಗೆ ಪ್ರೇಮನಾ? ಶ್ರುತಿ, ವಿಕ್ರಮ್ ಅವರಲ್ಲದೆ ಮತ್ತೊಬ್ಬ ಪುರುಷ ನನ್ನ ಜೀವನದಲ್ಲಿ ಇರೋದಿಲ್ಲ. ಆ ಮನುಷ್ಯನ ಮೇಲೆ ನನಗೆ ಪ್ರೀತಿ ಮಾತ್ರ ಇದೆ, ದ್ವೇಷಿಸೋದಕ್ಕೆ ನನಗಾಗ್ತಿಲ್ಲ ಶ್ರುತಿ. ಲೇ, ಇಷ್ಟೆಲ್ಲ ನಿನಗೆ ಮಾಡಿದ್ದಕ್ಕೆ ನೀನಲ್ವೇ ಅವ್ರ ಮೇಲೆ ಕೋಪ ತೋರಿಸ್ಬೇಕಿತ್ತು. ಈಗ ನೋಡಿದ್ರೆ ಅವರೇ ನಿನ್ನ ಮೇಲೆ ಕೋಪ ತೋರಿಸ್ತಿದ್ದಾರೆ. ನಿನ್ನ ಜಾಗದಲ್ಲಿ ನಾನಾಗಿದ್ರೆ ಅವ್ರಿಗೆ ಸರಿಯಾದ ಪಾಠ ಕಲಿಸ್ತಿದ್ದೆ. ಹ್ಞೂ, ನಿನ್ನಪ್ಪ ಅವ್ರಿಗೆ ಮಾಡಿದ ತಪ್ಪಿಗೆ ನಿನ್ನಪ್ಪನನ್ನು ಶಿಕ್ಷಿಸ್ಬೇಕು ಹೊರತು ಏನೂ ತಿಳಿಯದ ನಿನ್ನನ್ನಲ್ಲ. ಆದರೂ ನೀನು ಸಹಿಸ್ಕೊಂಡಿಯಲ್ವೇ? ಆದರೂ ಮತ್ತೆ ನಿನ್ನ ಕೆಣಕ್ತಿದ್ರೆ ನೀನು ಬಿಟ್ಕೊಡಬಾರ್ದು ದೀಕ್ಷಾ. ನನಗೆ ಸಾಧ್ಯ ಇಲ್ಲ ಯಾವುದಕ್ಕೂ. ಶ್ರುತಿ, ನಾಳೆಯಿಂದ ನೀನು ಬದಲಾಗಬೇಕು, ಬದಲಾಗಬೇಕು. ನೀನು ಆ ಹಳೆಯ ದೀಕ್ಷಾ ಆಗಬೇಕು. ಶ್ರುತಿ, ನನಗೆ ಏನು ಇಲ್ಲಿ ಹೇಳಬೇಡ, ನಾನು ಹೇಳೋದನ್ನು ಅತ್ತ ಕೇಳಿ ಸಾಕು. ಇಷ್ಟು ದಿನ ಇತ್ತ ಅವರಲ್ವೇ ಅಹಂಕಾರ ತೋರಿಸಿದ್ದು, ಇನ್ನು ನೀನು ಸ್ವಲ್ಪ ಅತ್ತ ತೋರಿಸು. ಅವ್ರಿಗಿಷ್ಟ ಇರೋದ ಕೆಲಸಗಳನ್ನೇ ನಾಳೆಯಿಂದ ನೀನು ಮಾಡಬೇಕು. ಆಗ ತಿಳಿಯುತ್ತೆ ವಿಕ್ರಮ್ ಸರ್ಗೆ ಎಷ್ಟು ಉರಿಯುತ್ತೆ ಅಂತ. ವಿಕ್ರಮ್ ಸರ್ಗೆ ನೀನು ಲಂಗ ದಾವಣಿ ಉಡೋದು ಅಷ್ಟು ಇಷ್ಟ ಇಲ್ಲ ಅಂತ ಹೇಳಿದೆಯಲ್ವೇ? ಆದ್ದರಿಂದ ನಾಳೆ ನನ್ನ ಮುದ್ದು ಒಳ್ಳೆ ಅಂದವಾದ ಒಂದು ದಾವಣಿ ಉಟ್ಟು ತಯಾರಾಗಿ ಸುಂದರಿಯಾಗಿ ನಾಳೆ ಕಾಲೇಜ್ಗೆ ಹೋಗಬೇಕು. ಅಯ್ಯೋ, ನನಗಾಗಲ್ಲ ಶ್ರುತಿ. ಏನು ಬೇಡ, ಯಾವುದೇ ದಯೆ ಇಲ್ಲ, ಹೇಳಿದ್ದನ್ನು ಅನುಸರಿಸಿದ್ರೆ ಸಾಕು. ಶ್ರುತಿ, ಆದರೂ ಇಲ್ಲ, ನೀನು ಏನಾದರೂ ಹೇಳಿದ್ರೆ ನಿನ್ನನ್ನು ನಾನು.
ಒಂದು ಎಚ್ಚರಿಕೆಯೊಂದಿಗೆ ಶ್ರುತಿ ಹೇಳಿದ್ಲು. ನಾನು ಸರಿ ಮಾಡ್ತೀನಿ, ನನಗೋಸ್ಕರ ಅಲ್ಲ ನಿನಗೋಸ್ಕರ ನೀನು ಮಾಡು. ಅವ್ರಿಗೆ ಮಾತ್ರ ಅಲ್ಲ, ನಿನಗೂ ಅಹಂಕಾರ ಇದೆ ಅಂತ ನೀನು ಅವ್ರಿಗೆ ತೋರಿಸ್ಕೊಡ್ಬೇಕು. ಆ ರಾಕ್ಷಸನ ಅಹಂಕಾರ, ಅದಕ್ಕಾಗಿ ಅವ್ರು ನಿನ್ನ ಮೇಲೆ ತೋರಿಸೋ ಈ ಅವಗಣನೆಯನ್ನು, ಅದರ ಕಾರಣ ಏನು ಎಂಬುದು ಈಗಲೂ ಸ್ಪಷ್ಟವಾಗಿಲ್ಲ. ಎಲ್ಲವನ್ನ ನಾವು ಕಂಡುಹಿಡಿಬೇಕು. ಕೆಲವು ಬಾರಿ ನಮಗೆ ಬಹಳ ಕಷ್ಟ ಆಗ್ಬೋದು ಗುರಿಯನ್ನು ತಲುಪೋದಕ್ಕೆ, ಆದರೂ ಹಿಂದೆ ಸರಿಬಾರ್ದು. ಕೊನೆಯ ಜಯ ಅದು ನಿನಗೆ ಆಗಿರುತ್ತೆ ದೀಕ್ಷಾ. ಹಾಗಾದರೆ ನಾಳೆಯಿಂದ ನಾವು ನಮ್ಮ ಮಿಷನ್ ಶುರು ಮಾಡ್ತೀವಿ, ಸರಿನಾ? ಹ್ಞೂ. ಏನು ಹುಡುಗಿ, ಆ ಸದ್ದಿನಲ್ಲಿ ಒಂದು ಶಕ್ತಿ ಇಲ್ವಲ್ಲ, ಸ್ವಲ್ಪ ಉತ್ಸಾಹದಿಂದ ಇರು. ಓಕೆ, ಎಲ್ಲ ಶ್ರುತಿ ಹೇಳುವಂತೆ ಸಾಕೆ? ಹ್ಞೂ, ಬಹಳಷ್ಟು. ಹಾಗಾದರೆ ಈಗ ಹೋಗಿ ಒಳ್ಳೆ ಕನಸು ಕಂಡು ಮಲಗು. ನಾನು ಒಮ್ಮೆ ಆ ಸಿದ್ಧಾರ್ಥ ದಡ್ಡನಿಗೆ ಕರೆ ಮಾಡಿ ಇದನ್ನೆಲ್ಲ ಬಿಸಿ ಬಿಸಿಯಾಗಿ ತಿಳಿಸ್ತೀನಿ. ಆದರೂ ನನ್ನ ಸಿದ್ಧಾರ್ಥಕ್ಕೆ ಇಷ್ಟೊಂದು ದೀರ್ಘದೃಷ್ಟಿ ಇದೆ ಅಂತ ನಾನು ಕನಸಿನಲ್ಲಿ ಯೋಚಿಸಿರಲಿಲ್ಲ ದೀಕ್ಷಾ. ಓಹೋ, ಅವನು ಬಹಳ ಬುದ್ಧಿವಂತನಾಗಿದ್ದಾನೆ. ಸರಿ, ನಾನಲ್ಲಿ ಹೋಗಿ ಮಲಗ್ತೀನಿ. ಹೋಗಿ ಮಲಗು. ಮಲಗುವಾಗ ಸುಮ್ಮನೆ ಮಲಗಬೇಡ, ಒಳ್ಳೆ ಕನಸು ಕಂಡು ಮಲಗು. ಸರಿ, ನಾಳೆ ಏನೆಲ್ಲ ನಡಿಬಹುದು ಅಂತ ಆಲೋಚಿಸ್ತಾ ದೀಕ್ಷಾ ನಿಧಾನವಾಗಿ ನಿದ್ದೆಗೆ ಜಾರದ್ಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮೆಂಬರ್ಶಿಪ್ ತಗೊಳ್ಳಿ. Thank you.